ಸಲಹೆ ಏನಪ್ಪ ಅಂದರೆ, ಸ್ಕೂಲು ಕಾಲೇಜುಗಳಲ್ಲಿ ಕಡ್ಡಾಯವಾಗಿ 1 ಗಂಟೆ ಮಾರಲ್ ಎಜುಕೇಷನ್ ಬೇಕು. ಇವತ್ತು ಯಾಕೆ ಭ್ರಷ್ಟಾಚಾರ ಆಗ್ತಾ ಇದೆ ಅಂತಂದರೆ, ನಮ್ಮಲ್ಲಿ ನೈತಿಕತೆ ಇಲ್ಲ, ಕರ್ಮ ಫಿಲಾಸಫಿ ಇಲ್ಲ, ಈ ಈ ಈ ಥರ ಮಾಡಿದ್ರೆ ಈ ಥರ ಆಗುತ್ತೆ ಅನ್ನುವಂಥ ಭಯ ಇಲ್ಲ ನಮಗೆ ಅಲ್ಲ. ನಾವು ಏನು ಮಾಡಿದ್ರು ನಾವು ಬದುಕೋತೀವಿ ಅಂತ ನಮ್ಮ ಹಿಂದೆ ಇತ್ತು, ಭಯ ಇತ್ತು ಅಲ್ಲ. ಹಿಂದೆ ಎಲ್ಲ ಸೂರ್ಯಚಂದ್ರನ ಆ ಹಣ ಇರುವಾಗ ಏನು ಮಾಡ್ತಾ ಇದ್ರು, ಸಾಲ ತಗೊಳ್ಳುವಾಗ ಮುಟ್ಟುವಾಗ ಸೂರ್ಯಚಂದ್ರನ ಸಾಕ್ಷಿಯಾಗಿ ನಾನು ಇವರಿಂದ ಸಾಲ ತಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ರು ಅಲ್ಲ. ನಿಮ್ಗೆ ಗೊತ್ತು ನಮ್ಮ ಕಾಲದಲ್ಲಿ. ಆಮೇಲೆ ಹೇಳ್ತಾ ಇದ್ರು, ಈ ಮರದ ಸಾಕ್ಷಿಯಾಗಿಯೂ ನಾನು ನಿಮ್ಮ ಸಾಲ ತಗೊಂಡಿದ್ದೀನಿ, ನಾನು ಸಾಲ ಕೊಡಬೇಕು ಅಂತ ಹೇಳ್ತಾ ಇದ್ರು. ಈಗ ಬಂದ ಕಾಲ ಮೇಲೆ ಬುದ್ಧಿವಂತ ಆಗ್ತಾ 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 ಏನಾಗ್ತಾ ಇತ್ತು, ಹೆಬ್ಬೆರಳು ಹಾಕಿದ್ರು ಕೂಡ ಸೈನೆ ನಂದಲ್ಲ ಅಂತ ಅಂದ್ಬಿಟ್ಟು ಹೆಬ್ಬೆರಳು ಹಾಕ್ಸ್ಕೊತೀವಿ. ಕೊನೆಗೆ ಎಲ್ಲ ಬಿಡ್ತೀವಿ ಅಂದ್ರೆ ಹೆಬ್ಬೆರಳೇ ಕಟ್ ಮಾಡ್ಕೊಂಡ್ಬಿಡ್ತೀವಿ. ಕೊನೆ ಪಕ್ಷ ಹೆಬ್ಬೆರಳು ಕಟ್ ಮಾಡ್ಕೊಂತ ಪರಿಸ್ಥಿತಿ ಬಂದೋಗಿದೆ. ಎಷ್ಟೊಂದು ಭ್ರಷ್ಟಾಚಾರ, ಮೋಸ ಅಂತ ಬಂದರೆ ಯಾವ ಕಾರಣಕ್ಕೂ ಅಬ್ರಹಾಂ ಲಿಂಕನ್ ಒಂದು ಮಾತು ನಿಮಗೆಲ್ಲ ಗೊತ್ತು, ಕೆಲ ಕಾಲ ಕೆಲವರನ್ನ ಮೋಸಗೊಳಿಸಬಹುದು, ಕೆಲ ಕಾಲ ಎಲ್ಲರನ್ನೂ ಮೋಸಗೊಳಿಸಬಹುದು, ಎಲ್ಲ ಕಾಲದಲ್ಲಿಯೂ ಎಲ್ಲರನ್ನೂ ಮೋಸಗೊಳಿಸಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ನಮ್ಮ ಮನಸ್ಸಾಕ್ಷಿ ಒಪ್ಪುವಂತೆ ಧ್ಯಾನ ಮಾಡಿ, ಯೋಗ ಮಾಡಿ.